ಕೇಕ್ ಚೆನ್ನಾಗಿದೆ ಅಂತ ಹೇಳಕ್ಕೇನೆ ಅಂಗಡಿ ಬಂದು ಬಂದು ಹೇಳಿದ್ರು ಸುಮಾರು ಕಸ್ಟಮರ್ ಇದೆ.
ನೀವು ಫೇಸ್ ಮಾಡಿದಂತ ಟಫೆಸ್ಟ್ ಚಾಲೆಂಜ್ ಏನಾದ್ರು ಇದೆಯಾ?
ಒಂದು 25th years anniversary ಆಗ್ತಾ ಇರೋದ್ರಿಂದ ಒಂದು ಮೆಗಾ ಬಂಪರ್ ಆಫರ್ ಬಿಟ್ಟಿದೆ.
ಸ್ನೇಹಿತರೆ, ಯಾವುದೇ ಒಂದು ಬ್ರ್ಯಾಂಡ್ ಅನ್ನ ಬಿಲ್ಡ್ ಮಾಡ್ಬೇಕಾದ್ರೆ ಅಷ್ಟು ಈಸಿ ಅಲ್ಲ. ನೀವು ಒಂದು ಅಂದ್ರೆ ಆ ಟೈಮಲ್ಲಿ, ಕೊರೋನಾ ಟೈಮಲ್ಲಿ ಈ ತರ ಒಂದು ಬಿಸ್ನೆಸ್ ಮಾಡಿದವರು, ಅಂದ್ರೆ ಸಕ್ಸಸ್ ಇದ್ದವರು ಆ ಟೈಮಲ್ಲಿ ಶಟ್ ಡೌನ್ ಮಾಡಿದ್ರು, ಇಲ್ಲ ಇನ್ನು ನಮ್ಗೆ ಮೇಂಟೈನ್ ಮಾಡಕ್ ಆಗಲ್ಲ ಅಂತ. ಅಂದ್ರೆ ನಿಮ್ಗೆ ಆ ಸಿಚುವೇಶನ್ ಅಲ್ಲಿ ಅನಿಸಿದ್ಯಾ, ಇದು ಏನೋ ಇನ್ನು ಕಂಟಿನ್ಯೂ ಮಾಡಕ್ ಆಗುದಿಲ್ವೋ ಏನೋ? ಅಂದ್ರೆ ನಿಮ್ಮ ಪ್ರಾಡಕ್ಟ್ ಆ ತರ ಇದೆ, ಪೆರಿಷೇಬಲ್ ಪ್ರಾಡಕ್ಟ್ ಒಂದು. ಅಷ್ಟು ಲಾಂಗ್ ಡ್ಯೂರೇಷನ್ ನೀವು ಇಷ್ಟು ಒಂದು ಅಥವಾ ಏನೋ ನಿಮ್ಮ ಔಟ್ಲೆಟ್ ಅನ್ನ ಶಟ್ ಡೌನ್ ಮಾಡಿ, ಅಂದ್ರೆ ನಿಮ್ಗೆ ಲಾಸ್ ಅಂತ ಫೀಲ್ ಆಗೋದಿದ್ಯಾ ಅಥವಾ ಏನಾದ್ರು ಸ್ಟ್ರೆಸ್ ಆಗೋದಿದ್ಯಾ?
ಸ್ಟ್ರೆಸ್ ಅಂದ್ರೆ ಏನು ಇಲ್ಲ. ಆಕ್ಚುಲಿ ಇದು ಲೈಫಲ್ಲಿ ಫಸ್ಟ್ ಟೈಮ್ ನೋಡೋದು ಈ ತರ ಒಂದು ಸಿಚುವೇಶನ್. ಅದನ್ನ ನಾವು ಫೇಸ್ ಮಾಡ್ಲೇಬೇಕು. ಅದು ಒಂದು ಪ್ರಪಂಚದ ಒಂದು ಇದು. ನಮ್ಗೇನು ಈಗಲೂ ನಮ್ಗೆ ಏನ್ ಗ್ಯಾರಂಟಿ ಇಲ್ಲ. ಈಗ ಇರೋದ್ರಿಂದ ನಾವು ಏನ್ the best ಮಾಡ್ಬೇಕು ಅಷ್ಟೇ. ನೆಕ್ಸ್ಟ್ ಜನರೇಷನ್ ಬರುತ್ತೆ, ಆವಾಗ ಸ್ವಲ್ಪ ಚಾಲೆಂಜಸ್ ಇತ್ತು. ಬಟ್ ಏನು ಅಷ್ಟು ಹಂಗೆ ಬೇಜಾರು ಕೊಟ್ಟಿಲ್ಲ ನನ್ಗೇನು. ಅಷ್ಟು ಕಮಿಟ್ಮೆಂಟ್ ಆಗಿ ಏನೋ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಯೂಶಲಿ ಬಿಸ್ನೆಸ್ ಮಾಡೋ ತರ ಒಂದು ಡಿಸಿಪ್ಲಿನ್ ಅಲ್ಲಿ ಇರೋದು, ಫಿನಾನ್ಷಿಯಲ್ ಇಶ್ಯೂಸ್ ಇತ್ತು. ಬಟ್ ಏನು ಅಂತ ಹೇಳಿದೆಲ್ಲ, ಒಂದ್ ವೀಕ್ ಆದ್ಮೇಲೆ ಇಲ್ಲೇ ಇದೊಂದು ನಮ್ಮ ಪ್ರಾಡಕ್ಟ್ ಒಂದು ಎಸೆನ್ಷಿಯಲ್ ಅಂತ ನನ್ಗೆ ಗೊತ್ತು. ಹಂಗೆ ಅಟ್ಲೀಸ್ಟ್ ಕೇಕ್ ಹೋಗಿಲ್ಲ ಆದ್ರೂ ಬ್ರೆಡ್ ಬಂದಲ್ಲಿ ನಮ್ಗೆ ಸರ್ವೈವ್ ಮಾಡ್ಬೋದು ಅಂತ ಕಾನ್ಫಿಡೆಂಟ್ ಇತ್ತು. ಹಂಗಾಗಿ ಅದು ಚೆನ್ನಾಗಿ ಮಾಡಿದೆ. ಆದ್ರೂ ಕೂಡ ಆನ್ಲೈನ್ ಅಲ್ಲಿ ಯಾವ ಆನ್ಲೈನ್ ಬಿಸ್ನೆಸ್ ಮ್ಯಾಕ್ಸಿಮಮ್ ಡೆವಲಪ್ ಆಗಿರೋದು ಆವಾಗನೇ, ಈ ಕೊರೋನಾ ಟೈಮಲ್ಲಿ ಮನೆಯಲ್ಲಿ ಕೂಡ ಕೆಲವರು ಕೇಕ್ ಮಾಡ್ತಾ ಇದ್ರು.
ಮನೇಲಿ
ಹಂಗೆ ನಮ್ದು ಕಾಂಟ್ಯಾಕ್ಟ್ಸ್ ಇರೋದ್ರಿಂದ, ಎಲ್ಲ ಕಸ್ಟಮರ್ ಹತ್ರ ನಮ್ ಕಾಂಟ್ಯಾಕ್ಟ್ಸ್ ಇರೋದ್ರಿಂದ ಅವ್ರದ್ದು ರಿಕ್ವೈರ್ಮೆಂಟ್ ಪ್ರಕಾರ ನಾವು ಸಪ್ಲೈ ಮಾಡ್ತಾ ಇದ್ವಿ, ಆನ್ಲೈನ್ ಡೆಲಿವರಿ ಕೊಡ್ತಾ ಇದ್ವಿ.
ಸಪ್ಲೈ ಮಾಡ್ತಾ ಇದ್ದೀವಿ. ಸರ್, ನಿಮ್ಮ ಮೈಸೂರಲ್ಲಿ dolphin ಬ್ರ್ಯಾಂಡ್ ಅಲ್ಲಿ ಸ್ಪೆಷಲ್ ಆಗಿ ಕೇಕ್ ತುಂಬಾನೇ ಡಿಮಾಂಡ್ ಇದೆ ನೀವು ಹೇಳಿದ ಪ್ರಕಾರ.
ಕೇಕ್ ನಮ್ದು USP product.
ಈ ಕೇಕ್ ನ ಹಿಂದಿರುವಂತ ಮಾಸ್ಟರ್ ಮೈಂಡ್, ಮಾಸ್ಟರ್ ಶೆಫ್ ಯಾರು? ಅಥವಾ ನೀವೇ ಏನಾದ್ರು ಕೇಕ್ ನ ರೆಸಿಪಿ ಬಗ್ಗೆ ಏನಾದ್ರು ಗೈಡ್ ಮಾಡ್ತೀರಾ ಅಥವಾ ಅವರನ್ನ ಎಲ್ಲಿಂದ ಚೂಸ್ ಮಾಡ್ತೀರಾ ನೀವು?
ಇಲ್ಲ, ಆಕ್ಚುಲಿ ನಾನು ಹೇಳ್ತದೆ, ನಮ್ಗೆ ಡೇ ಒನ್ ಇಂದನೇ ನಮ್ದು dolphin ಎಸ್ಪೆಷಲಿ ಹೆಸರು ಇರೋದು ಕೇಕ್ ಅಲ್ಲೇನೆ. ನಮ್ಗೆ ಸ್ಟಾರ್ಟಿಂಗ್ ಅಲ್ಲೇನೆ ಬ್ಯಾಂಗ್ಳೂರಿಂದ ಒಳ್ಳೆ ಟೀಮ್ ಸಿಕ್ತು ನಮ್ಗೆ. ಸ್ಟಾರ್ಟಿಂಗ್ ಟೈಮಲ್ಲಿ ನಮ್ಗೆ ನನ್ನ ಪ್ರಕಾರ ಒಬ್ಬ ಶೆಫ್ ನವೀನ್ ಅಂತ ಇತ್ತು, ಒಬ್ಬ ಪ್ರಶಾಂತ್ ಪ್ರಕಾಶ್ ಅಂತ ಇತ್ತು, ಒಳ್ಳೆ ಸಪೋರ್ಟ್ ಕೊಟ್ಟಿದ್ರು. ಬ್ಯೂಟಿಫುಲ್ ಶೆಫ್ ಅವರು. ಅಂದ್ರೆ ಬ್ಯೂಟಿಫುಲ್ ಅಂದ್ರೆ ಅವರು ಅವ್ರ ಕ್ರಿಯೇಷನ್ ಚೆನ್ನಾಗಿ ಮಾಡ್ತಾ ಇದ್ರು, ಕ್ವಾಲಿಟಿ ಎಲ್ಲ. ಅವ್ರಿಗೆ ಬ್ಯಾಂಗ್ಳೂರ್ ಎಕ್ಸ್ಪೀರಿಯನ್ಸ್ ಇತ್ತು. ಅಲ್ಲಿಂದನೇ ನಮ್ಗೆ ಕಸ್ಟಮರ್ ಒಂದ್ಸಲಿ ತಗೊಂಡ್ರೆ ಫೀಡ್ಬ್ಯಾಕ್ ಹೇಳ್ತಾ ಇದ್ರು, ನಿಮ್ ಕೊಟ್ಟ ಮೈಸೂರಲ್ಲಿ ಕಸ್ಟಮರ್ ತಗೊಂಡು ಬಹಳ ಇದು ಪಾಸಿಟಿವ್ ಇದು ನಾನು ನೋಡಿರೋದು. ಒಂದು ಪದಾರ್ಥ ನಾವು ಚೆನ್ನಾಗಿ ಕೊಟ್ರೆ ಚೆನ್ನಾಗ ಅವ್ರು ಬಂದು ಹೇಳ್ತೀನಿ, ಕೇಕ್ ಇವತ್ತು ತಗೊಂಡೋಗಿ ಮನೆಯಲ್ಲಿ ಕಟ್ ಮಾಡಿ ಅಟ್ಲೀಸ್ಟ್ ಇಲ್ಲ ಫೋನ್ ಸರ್, ಬರೀ ಕೇಕ್ ಚೆನ್ನಾಗಿದೆ ಅಂತ ಹೇಳಕ್ಕೇನೆ ಅಂಗಡಿ ಬಂದು ಬಂದು ಹೇಳಿದ್ರು ಸುಮಾರು ಕಸ್ಟಮರ್ ಇದೆ. ಅದೊಂದು ನಾನು ಎಲ್ಲೂ ನೋಡಿಲ್ಲ ಮೈಸೂರಲ್ಲಿ ಇರೋದು ಜನದ ಒಂದು ಇದದು.
ಖುಷಿ ಆಯ್ತು.
ಬಟ್ ಅದು ಸೇಮ್ ಫೀಡ್ಬ್ಯಾಕ್ ನಾವು ಬ್ಯಾಡ್ ಥಿಂಗ್ಸ್ ಕೊಟ್ರೆ ಇರುತ್ತೆ.
ಎರಡರಲ್ಲೂ.
ಎರಡು
ಪ್ರಾಜೆಕ್ಟ್. ಇವಾಗ ಪ್ರೆಸೆಂಟ್ ಎಷ್ಟು ಜನ ವರ್ಕ್ ಮಾಡ್ತಾರೆ ಸರ್?
ನಮ್ಮಲ್ಲಿ ಒಂದು ಆಲ್ಮೋಸ್ಟ್ 400+ ಜನ ಇದೆ ಈಗ.
ಅವಾಗೆಲ್ಲ ನಿಮ್ಮ PF, ESI ಆ ತರ ಅದು ಕಂಪನಿ ಮಾದರಿಯಲ್ಲಿ ನೀವು ಸ್ಯಾಲರಿ ಕೊಡ್ತಾರೆ?
ಎಲ್ಲ ಇದೆ. ಈಗ ನಾನು ಹೇಳ್ತಾ ಇದ್ದೀನಿ, ಈಗ ಎಲ್ಲ ಪ್ರೊಫೆಷನಲ್ಸ್ ಮಾಡ್ಕೊಂಡು ಆಗಲ್ಲ. Actually government rules and regulations, India government ಈಗ ಎಲ್ಲ ಒಂಥರ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇರೋದು. ಫುಡ್ ಅಂಡ್ FSSAI ಆಗಲಿ, ಈಗ ಲೇಬರ್ ಇದಾಗಲಿ, ಈಗ ರೆಗ್ಯುಲರ್ ನಮ್ಮಲ್ಲಿ ಲಾಂಗ್ ಟೈಮ್ ಇರೋರಿಗೆಲ್ಲ ಅದನ್ನ ಕಂಪಲ್ಸರಿ ಮಾಡಲೇಬೇಕು. ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ಚಾಲೆಂಜ್ ನಾನು ಹೇಳಿದೆಲ್ಲ ವರ್ಕರ್ಸ್ದು, ಕೆಲವರು ಎಲ್ಲ ಇಂಟರ್ವ್ಯೂ ಎಲ್ಲ ತಗೊಂಡ್ ಬರ್ತಾರೆ, ಒನ್ ವೀಕ್ ಇರಲ್ಲ, ಹಂಗೆ ಒಂದು ಅವ್ರಿಗೆಲ್ಲ PF ಮಾಡೋಕ್ಕಾಗಲ್ಲ. ಬಟ್ ಯೂಶಲಿ ನಮ್ಮಲ್ಲಿ ರೆಗ್ಯುಲರ್ ಒಂದು 3 ಮಂತ್ಸ್ ಪ್ಲಸ್ ಅವರು ನಮ್ಮಲ್ಲಿ ಇದ್ರೆ ನಾವು ಕಂಪಲ್ಸರಿ ಅದನ್ನೆಲ್ಲ ಮಾಡ್ತಾರೆ, ಪ್ರೊವೈಡ್ ಮಾಡ್ತಾರೆ.
ರೆಗ್ಯುಲರ್ ಆಗಿರೋರಿಗೆ ಸರ್, ನಿಮ್ಮ ಈ ಬಿಸ್ನೆಸ್ ಅನ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡೋಕೆ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಮಗ ಯಾರಾದರೂ ಸಪೋರ್ಟ್ ಇದ್ದಾರೆ ಹೇಗೆ? ನಿಮ್ದು ಎಷ್ಟನೇ ಜನರೇಷನ್ ಅಥವಾ ನೀವೇ ಫಸ್ಟ್?
ಈಗ ಆಕ್ಚುಲಿ ನನ್ನ ಪ್ರಕಾರ ಹೇಳಿದ್ರೆ ನಂದೇನೆ ಫಸ್ಟ್ ಜನರೇಷನ್ ಇದು. ಫಸ್ಟ್ ಜನರೇಷನ್ ನಾನೇ ಇದನ್ನ ಬಿಲ್ಡಪ್ ಮಾಡೋದು ನಾನೇ. ಈಗ ಸೆಕೆಂಡ್ ಜನರೇಷನ್ ಈಗ ಬರ್ತಾ ಇರೋದು ನನ್ನ ಮಗ ಈಗ ಲೈನ್ ಬರ್ತಾ ಇದೆ. ಅವನೀಗ BCom ಮಾಡ್ಕೊಂಡ್ಬಿಟ್ಟು ಇಲ್ಲೇ ಮೈಸೂರಲ್ಲೇ ಓದಿರೋದು. ಅವನೀಗ ಒಂದು ಅವನಿಗೆ ಆಕ್ಚುಲಿ ಇದರಲ್ಲಿ ಒಂದು ಪ್ಯಾಷನ್ ಬಂದೆ. ನಾನಾಗೆ ಇನ್ವೈಟ್ ಮಾಡಿಲ್ಲ ಅವನ ಇಂಡಸ್ಟ್ರಿಗೆ. ಅವ್ನು ಸ್ವಲ್ಪ ಪ್ಯಾಷನ್ ಬಂದಾದ್ಮೇಲೆ ನಾನು ಅವನೇ ನನಗೆ ಹೇಳಿದೆ, ಒಂದು ಇದ್ರದ್ದೊಂದು ಬೇಕರಿ ಅಂಡ್ ಕನ್ಫೆಕ್ಷನ್ ಒಂದು UK base certified course ಇತ್ತು. ಅದ್ರದ್ದು ಬ್ಯಾಂಗ್ಳೂರ್ ಸೆಂಟರ್ ಇತ್ತು. ಶೆಫ್ ಅರವಿಂದ್ ಅಂತ ಅವರ ನಮ್ಮಲ್ಲಿ ಮಾಡ್ತಾರೆ. ಅವ್ರ ಹತ್ರ ಒಂದು ಡಿಪ್ಲೊಮಾ ಕೋರ್ಸ್ ಆಲ್ರೆಡಿ ಮಾಡಿದ್ದಾನೆ ಅವನು. ಅದ ಮಾಡಾದ್ಮೇಲೆ ಈಗ ಮುಂಬೈನಲ್ಲಿ SPJ ಕಾಲೇಜಲ್ಲಿ FMB ಅಂತ, ಫ್ಯಾಮಿಲಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂತ ಒಂದು ಕೋರ್ಸ್ ಇದೆ. MBA, head of MBA business ಅವ್ರಿಗೇನೆ ಇರೋದು. ನಮ್ಮ ಜನರೇಷನ್ ಬಿಸ್ನೆಸ್ ನ ನೆಕ್ಸ್ಟ್ ಲೆವೆಲ್ಗೆ ಇದು ಮಾಡಕ್ಕೆ ಅದಕ್ಕೆ ಇರೋದನ್ನ ಕೋರ್ಸ್. ಅದನ್ನ ಈಗ ಜಾಯ್ನ್ ಆಗಿದೆ. ಈಗ 4 ಮಂತ್ ಆಗಿದೆ. ಈಗ ಅವನು ಇನ್ವಾಲ್ವ್ ಇದೆ. ಮತ್ತೆ ನನ್ನ ಬ್ರದರ್ಸ್ ಇಬ್ರು ಇದೆ. ಬ್ರದರ್ಸ್ ಅದನ್ನು ಇಲ್ಲೇನೆ JC ನಲ್ಲಿ MBA ಮಾಡ್ಬಿಟ್ಟು ಕತಾರ್ ಏರ್ವೇಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವನ್ನ ರಿಸೈನ್ ಮಾಡಿ ಅವನು ನಾನು ಇಂಡಸ್ಟ್ರಿನಲ್ಲಿ ಇದೆ. ಮತ್ತೆ ನನ್ನೊಂದು ಯಂಗ್ ಬ್ರದರ್ ಕೂಡ ಇದರಲ್ಲಿ, ಅವನು BBA.
ಅಂದ್ರೆ ಓವರ್ ಆಗಿ ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇದೆ.
ಈಗ ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇದೆ. ಈಗ ನೆಕ್ಸ್ಟ್ ಲೆವೆಲ್ಗೆ ನಮ್ಗೆ ಥಿಂಕ್ ಮಾಡ್ಬೇಕಾದ್ರೆ ನಮ್ದು ಬ್ಲಡ್ ರಿಲೇಷನ್ ಇಲ್ಲ ನಮ್ಮಲ್ಲಿ ಮೈನ್ ಅದೇನೆ. ಈ ಇಂಡಸ್ಟ್ರಿನಲ್ಲಿ ಮೈನ್ ಚಾಲೆಂಜ್ ಅಂದ್ರೆ ನಮ್ಮಲ್ಲಿ ಒಂದು ಅಂದ್ರೆ ಸಪೋರ್ಟ್ ಇರೋ ಸ್ಟಾಫ್ ಸಿಗ್ಬೇಕು ಇದು ಈ ಇಂಡಸ್ಟ್ರಿಗೆ. ಅದೇ ಚಾಲೆಂಜ್ ಇರೋದು. ಅದನ್ನ ಮ್ಯಾಕ್ಸಿಮಮ್ ನಾವು ಅದೇ ಆಲ್ಮೋಸ್ಟ್ ಇದೆ ಅಂತ ಹೇಳ್ಬೋದು.
ಇವಾಗ ಅಂತವರೇ ಸಿಕ್ಕಿದ್ದಾರೆ ಅಂತ.
ಅವರಿಗೆ ಗೈಡ್ಲೈನ್ ಕೊಡ್ತಾ ಇದೆ, ಮೀಟಿಂಗ್ಸ್ ಎಲ್ಲ ಕಂಡಕ್ಟ್ ಮಾಡ್ತಾ ಇದೆ.
ಸರ್, ನಿಮ್ಮ ಈ ಬಿಸ್ನೆಸ್ ಫೀಲ್ಡ್ ಅಲ್ಲಿ ನೀವು ಫೇಸ್ ಮಾಡಿದಂತ ಟಫೆಸ್ಟ್ ಚಾಲೆಂಜ್ ಏನಾದ್ರು ಇದೆಯಾ? Like may be production side ಇರ್ಬೋದು ಅಥವಾ ಕಸ್ಟಮರ್ ಸೈಡ್ ಇರ್ಬೋದು. ಆ ತರ ಇನಿಷಿಯಲ್ ಸ್ಟೇಜ್ ಅಲ್ಲಿ ಫೇಸ್ ಮಾಡಿದ ಟೈಮಲ್ಲಿ ನೀವು ಅದನ್ನ ಯಾವ ತರ ಫೇಸ್ ಮಾಡಿದ್ರಿ, ಯಾವ ತರ ಅದನ್ನ ಓವರ್ಕಮ್ ಆದ್ರಿ?
ಚಾಲೆಂಜಸ್ ಏನೇ ಆಕ್ಚುಲಿ ಬಿಸ್ನೆಸ್ ಅಂದ್ರೆ ಚಾಲೆಂಜ್ ಏನೇ, ಎಸ್ಪೆಷಲಿ ನಮ್ಮ ಬಿಸ್ನೆಸ್. ನಾನು ಹೇಳ್ತಾ ಇದ್ದಿಲ್ಲ, ನಮ್ದು ಆಕ್ಚುಲಿ ಟ್ರೇಡಿಂಗ್, ಬರೀ ಟ್ರೇಡಿಂಗ್ ಅಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಟ್ರೇಡಿಂಗ್. ನಾವೆಲ್ಲ ಪಾರ್ಟು ನೋಡ್ಬೇಕು. ನಾನು ಹೇಳ್ತಾ ಇಲ್ಲ, 365 ಡೇಸ್ ನಮ್ಗೆ ಅಲರ್ಟ್ ಇದ್ದೇ ಇರುತ್ತೆ. ಈಗ ಮನೆಯಲ್ಲಿ ಏನಾದ್ರು ಫಂಕ್ಷನ್ ಸ್ವಂತ ಯಾರಾದ್ರ ರಿಲೇಷನ್ ಮನೆಯಲ್ಲಿ ಮದುವೆ ಇದ್ರೆ ಕೂಡ ಅರ್ಧ ನನ್ನ ಮೈಂಡ್ ಅಲ್ಲೇ ಇರುತ್ತೆ.
ತುಂಬಾ ಆಲೋಚನೆ
ಅದಿದ್ರೆ ಇದನ್ನ ಹಂಗೆ ಬಿಲ್ಡಪ್ ಮಾಡಬೇಕಾಗುತ್ತೆ. ಟ್ರೇಡಿಂಗ್ ಅಂದ್ರೆ ನಮ್ಗೆ ನಮ್ಮಲ್ಲಿ ಈಗ ನೋಡಿ, ನಮ್ಮ ಈ 21 ಅಂಗಡಿಯು ಈಗ ನಾನು ಹೇಳಿದಲ್ಲ, 400 ಸ್ಕ್ವೇರ್ ಫೀಟ್ ಇಂದ 10,000 ಸ್ಕ್ವೇರ್ ಫೀಟ್ ತನಕ ಇರೋದು ಔಟ್ಲೆಟ್ ಇರೋದು ನಮ್ಮಲ್ಲಿದೆ. ಅದರಲ್ಲಿ ಡಿಸ್ಪ್ಲೇ ಕೌಂಟರ್ ಐಟಮ್ ಬರ್ಬೇಕಾದ್ರೆ ನನ್ನ ಔಟ್ಲೆಟ್ ಮೇನ್ ಇನ್ನೊಂದು ಅಂದ್ರೆ 10% ಮಾತ್ರ ಕಂಪನಿ ಪ್ರಾಡಕ್ಟ್ಸ್ ಇದೆ. ಬರೀ ಕ್ಯಾಡ್ಬರಿ, ನೆಸ್ಲೆ ಆ ತರ ಯೂನಿಕ್ ಆಗಿರೋದು ಸ್ವಲ್ಪ ಪ್ರಾಡಕ್ಟ್ ಇದೆ.
ಹೊರಗಿನ ಐಟಮ್
ಮಿಕ್ಕದೆಲ್ಲ ಇವನ್ ಚಾಕ್ಲೇಟ್ ಕೂಡ ನಾವೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೇವೆ.
90% ನಿಮ್ದೇ ಪ್ರಾಡಕ್ಟ್.
ನಮ್ಮದೇ ಪ್ರಾಡಕ್ಟ್, ನಾವು ಅದನ್ನೇ ಎಂಟರ್ಟೈನ್ ಮಾಡ್ತಾ ಅದನ್ನೇ ಸೇಲ್ ಮಾಡಕ್ಕೆ ಇದು ಮಾಡ್ತಾ ಇದ್ದೇವೆ. ಈ ಪ್ರಾಡಕ್ಟ್ ಡಿಸ್ಪ್ಲೇ ಬರ್ಬೇಕಾದ್ರೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಟೀಮು ನೈಟ್ ಇಂದ ಕೆಲಸ ಮಾಡ್ಕೊಬಿಟ್ಟು ಅವ್ರು ಔಟ್ಪುಟ್ ಬರ್ಬೇಕು. ಇಲ್ಲಿ ಬಂದಾದ್ಮೇಲೆ ಇವರು ನಮ್ಮ ಸೇಲ್ಸ್ ಮ್ಯಾನು ಇಲ್ಲಿ ಟ್ರೇಡಿಂಗ್ ಮಾಡ್ಬೇಕು. ಚಾಲೆಂಜಸ್ ನಮ್ಮ ಇಂಡಸ್ಟ್ರಿ ಅದು.
ಎವ್ರಿ ಡೇ ಚಾಲೆಂಜ್ ಅಂತ ಹೇಳಿ
ಮತ್ತೆ ಲೀಗಲ್ ಇಶ್ಯೂಸ್ ಇರುತ್ತೆ, GST ಇನ್ಸ್ಪೆಕ್ಷನ್ಗಳಿರುತ್ತೆ, ಲೇಬರ್ ಇನ್ಸ್ಪೆಕ್ಷನ್ಗಳಿರುತ್ತೆ. 365 ಡೇಸ್ ಅಲರ್ಟ್ ಇರಬೇಕು. ಅಷ್ಟು ಈಸಿ ಅಲ್ಲ ಈ ಇಂಡಸ್ಟ್ರಿ.
ತುಂಬಾ ತುಂಬಾ ಡಿಸಿಪ್ಲಿನ್ ಆಗಿ ಫೇಸ್ ಮಾಡ್ಬೇಕು.
ಮಾಡ್ಬೇಕು. ಆಲ್ರೆಡಿ ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಹೇಳ್ತಾ ಇದ್ದೇನೆ, ಈಗ ಈ ಚಾಲೆಂಜ್ ಎಲ್ಲ ನಮ್ಗೆ ನಾವು ಈಗ ಖುಷಿ ಪಡ್ತಾ ಇದ್ದೇವೆ. ನಮ್ಗೆ ಏನೋ ನಾನು ನಮ್ಮ ಸೀನಿಯರ್ಸ್ ಮ್ಯಾನೇಜರ್ಸ್ ಹೇಳ್ತಾರೆ, ಸರ್ ಏನು ವಿಷಯ ಇಲ್ಲ ಅಂದ್ರೆ ನಮ್ಗೆ ಈಗ ಖುಷಿ ಇಲ್ಲ ಅಂತ. ಬೆಳಿಗ್ಗೆ ಏನಾದ್ರೂ ಇದ್ದೇ ಇರುತ್ತೆ, ಕೆಲ ಸ್ಟಾಫ್ ಇಶ್ಯೂಸ್ ಇರುತ್ತೆ, ಕೆಲ ಮಿಷಿನರಿ ನಾನು ಹೇಳ್ತಾ ಇದ್ದಾರೆ, ನಮ್ದೆಲ್ಲ ಫುಲ್ಲಿ ಆಟೋಮೇಟೆಡ್ ಅಲ್ಲ, ಸೆಮಿ ಆಟೋಮೇಟೆಡ್ ಮಿಷಿನರೀಸ್ಗಳು ಇಶ್ಯೂಸ್ ಇರುತ್ತೆ.
ಚಾಲೆಂಜಸ್
ಈವನ್ ನಮ್ಮ ಅಂಗಡಿನಲ್ಲಿರೋದು ಡಿಸ್ಪ್ಲೇ ಕೌಂಟ್ರು ಚಿಲ್ಲರು, ಅದು ಕರೆಕ್ಟ್ ಟೆಂಪರೇಚರ್ ಅದು ಕರೆಕ್ಟ್ ಮೇಂಟೈನ್ ಆಗಲ್ಲ ಫ್ಲಕ್ಚುಯೇಷನ್ ಅಲ್ಲಿ ಅದ್ರದ್ದು ಕಂಪ್ರೆಸರ್ಗೆಲ್ಲ ಇಶ್ಯೂ ಬರುತ್ತೆ.
ಅದು ಕೂಡ ನಿಮ್ಗೆ ಬರುತ್ತೆ.
ಕರೆಕ್ಟ್ ಎಲ್ಲ ಅದಕ್ಕೆಲ್ಲ ಪರ್ಮನೆಂಟ್ ನಮ್ಗೆ ಟೀಮ್ ಇದೆ. ಈಗ ಎಲ್ಲ ಕಡೆ ನಾನು ಅಂಗಡಿ ಇಟ್ಟಿದ್ದೀನಿ, ಇಲ್ಲ ಆಗಲ್ಲ. ನಾನು ಹೇಳ್ತಾ ಇಲ್ಲ, ಕಸ್ಟಮರ್ಗೆ ಈಸಿಯಾಗಿ ಒಂದು ಪ್ರಾಡಕ್ಟ್ ನಾವು ಯಾವಾಗಲೂ ಬೇಕಂತ ನಮ್ಮ ಬ್ರ್ಯಾಂಡ್ ನಾವು ಹಾಳು ಮಾಡಕ್ಕೆ ನಾವು ಇಷ್ಟಪಡ್ತಾ ಇಲ್ಲ. ನಾವಿಲ್ಲಿಂದ ಒಂದು ನೀವು ಒಂದು ಕೇಕ್, 1 ಕಿಲೋ ಕೇಕ್ ಆರ್ಡರ್ ಮಾಡಿದ್ರೆ ನಿಮ್ಗೊಂದು ಫಂಕ್ಷನ್ ಇರ್ಬೋದು, ಮಗನ ಬರ್ತ್ಡೇ ಏನಾದ್ರೆ, ನಾವು ಅಷ್ಟು ಸೀರಿಯಸ್ ಆಗಿ ನಾವು ಅದರದ್ದು ರೆಸ್ಪಾನ್ಸಿಬಿಲಿಟಿ ತಗೊಂಡು ನಾವು ಅದನ್ನ ಇಲ್ಲಿ ಪ್ರಿಪರೇಷನ್ ಮಾಡ್ಕೊಂಡ್ಬಿಟ್ಟು ನಮ್ಮ ಅಂಗಡಿನಲ್ಲಿ ಪರ್ಟಿಕ್ಯುಲರ್ ಒಂದು ಏರಿಯಾದಲ್ಲಿ ಈಗ ದಿವಾನ್ ರೋಡಲ್ಲಿ ಇರೋದು ಅಂಗಡಿಗೆ ನಿಮ್ದು ಡೆಲಿವರಿ ಇರುತ್ತೆ, ಅಲ್ಲಿಗೆ ನಮ್ಮ ಟ್ರಾನ್ಸ್ಪೋರ್ಟೇಷನ್ ಕಳಿಸ್ತಾರ. ಅಲ್ಲಿ ಚಿಲ್ಲರ್ ನಾವು ನೀವು ಬರೋ ಅಷ್ಟರಲ್ಲಿ ಚಿಲ್ಲರ್ ಮೈಂಟೈನ್ ಮಾಡಿಟ್ಟಿದ್ದೀನಿ. ಇನ್ ಕೇಸ್ ಏನಾದ್ರ ಆ ಕೂಲರ್ದು ಪರ್ಫಾರ್ಮೆನ್ಸ್ ಕಮ್ಮಿ ಆಗಿ ಅದರಲ್ಲಿ ಈ ಪ್ರಾಡಕ್ಟ್ಗೆ ವೇರಿಯೇಷನ್ ಬಂದೇ ಬರುತ್ತೆ. ಇದನ್ನ ನಾವು ಐಡೆಂಟಿಫೈ ನಮ್ಮ ಅಲ್ಲಿ ಸೇಲ್ಸ್ ಮ್ಯಾನ್ ಅಲ್ಲಿ ಮ್ಯಾನೇಜರ್ಸ್ ಐಡೆಂಟಿಫೈ ಮಾಡಿ ಇರಕ್ಕಾಗಲ್ಲ. ಅದನ್ನ ನಿಮ್ಗೆ ನಾವು ಸರ್ವ್ ಮಾಡಿದ್ರೆ, ಡೆಲಿವರಿ ಮಾಡಿದ್ರೆ ನೀವು ತಗೊಂಡೋಗಿ ಒಂದು 3 ಅವರ್ಸ್ ಆಚೆ ಇಟ್ಟು ನಿಮ್ ಫಂಕ್ಷನ್ ಎಲ್ಲ ಒಂದು ಯಾವ್ದಾದ್ರು ಮನೆಯಲ್ಲಿ ಆಗ್ತಾ ಇದ್ರೆ ಫಂಕ್ಷನ್ ಒಳಗೆ ನೀವು ಅದನ್ನ ಎಲ್ಲಾದ್ರೂ ಇಟ್ಬಿಟ್ಟು ಸ್ವಲ್ಪ ಅಲ್ಲೂ ಕೂಡ ಒಂದು 3 ಅವರ್ಸ್ ನೀವು ಆಚೆ ಇಟ್ಟಿದೆ ಕೇಕ್, ನಿಮ್ಗೆ ಅದು ಕರೆಕ್ಟ್ ಟೈಮ್ ಅದು ಕಟ್ ಮಾಡುವಾಗ ಅದರಲ್ಲಿ ಕ್ವಾಲಿಟಿ ವೇರಿಯೇಷನ್ ಬಂದೇ ಬರುತ್ತೆ. ನಿಮ್ಗೆ ಯಾವ ನಾವು ಕೇಕ್ ಪೌಡರ್ ತಗೊಳ್ಳುವಾಗ ನಿಮ್ಗೆ ಯಾವ ಪೀಸ್ ಕೇಕ್ ಕೊಟ್ಟು ನಿಮ್ಗೆ ಸ್ಯಾಂಪಲ್ ಕೊಟ್ಟಿದ್ದೀರಾ, ಇದು ಅದು ಡಿಫ್ರೆನ್ಸ್ ಬಂದೇ ಬರುತ್ತೆ. ಕಾರಣ ಏನಂದ್ರೆ ಈ ಚಿಲ್ಲರ್ದು ಪರ್ಫಾರ್ಮೆನ್ಸ್.
ಹೌದು, ಮೇಂಟೆನೆನ್ಸ್ ಪ್ರಾಬ್ಲಮ್.
ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಂದು 365 ಡೇಸ್ ಕಂಪ್ಲೇಂಟ್ ಇದ್ದೇ ಇರುತ್ತೆ, ಫುಡ್ ಇಂಡಸ್ಟ್ರಿನಲ್ಲಿ ಇದ್ದೇ ಇರುತ್ತೆ. ಕಸ್ಟಮರ್ಗೆ ಅದನ್ನು ಹೇಳ್ತಾ ಇದೆ, ನಾವು ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೆಸರನ್ನು ನಾವು ಹಾಳು ಮಾಡಲ್ಲ, ನಮ್ಮ ಪ್ರಾಡಕ್ಟ್ನ ನಮ್ಮ ನಿಯತ್ಮೇಲೆ ಕೊಡ್ತಾ ಇರೋದು. ನಿಮ್ಗೆ ಏನು ಇಶ್ಯೂ ಇದ್ರೆ ನೀವು ಸಡನ್ ಆಗಿ ನಿಮ್ಗೆ ಕಾಲ್ ಮಾಡಿ, ನಾವು ಅದಕ್ಕೆ ಸರ್ವಿಸ್ ಕೊಡ್ತೀನಿ, ನೆಕ್ಸ್ಟ್ ಅದನ್ನ ರಿಪ್ಲೇಸ್ ಮಾಡ್ತೀನಿ, ನಿಮ್ಮನ್ನ ಖುಷಿ ಪಟ್ಟು ನಾವು ವಾಪಸ್ ಕಳಿಸ್ತೀವಿ.
Customer satisfaction.
Customer satisfy, ಅದಕ್ಕೆ ನಾವು ಹೇಳ್ತಾ ಕ್ವಾಲಿಟಿ 100% ಸಿನ್ಸ್.
ನೋಡಿದ ಸ್ನೇಹಿತರೆ, ಯಾವುದೇ ಒಂದು ಬ್ರ್ಯಾಂಡ್ ಅನ್ನ ಬಿಲ್ಡ್ ಮಾಡ್ಬೇಕಾದ್ರೆ ಅಷ್ಟು ಈಸಿ ಅಲ್ಲ. ನೀವು 1 ಕೆಜಿ ಸಪ್ಲೈ ಮಾಡಿದ್ರು ಅಷ್ಟೇ ಕಾನ್ಸಂಟ್ರೇಟ್ ಮಾಡಿ ಸಪ್ಲೈ ಮಾಡಬೇಕು, 100 ಕೆಜಿ ಸಪ್ಲೈ ಮಾಡಿದ್ರು ಅಷ್ಟೇ ಕಾನ್ಸಂಟ್ರೇಟ್ ಮಾಡಿ ಸಪ್ಲೈ ಮಾಡಬೇಕು. ಆಗಿದ್ದಾಗ ಮಾತ್ರ ಒಂದು ಬ್ರ್ಯಾಂಡ್ ಬಿಲ್ಡ್ ಆಗೋಕೆ ಸಾಧ್ಯ ಆಗುತ್ತೆ. ಇಷ್ಟು ದೊಡ್ಡ ಬ್ರ್ಯಾಂಡ್ ಅನ್ನ ಬಿಲ್ಡ್ ಮಾಡ್ಬೇಕಾದ್ರೆ ಅದ್ರ ಹಿಂದಿರುವಂತಹ ಕಾನ್ಸಂಟ್ರೇಷನ್ ಅಂದ್ರೆ ಎಲ್ಲೇ ಇದ್ರು ಪ್ರತಿಯೊಂದು ಪಿನ್ ಟು ಪಿನ್ ಕಾನ್ಸಂಟ್ರೇಷನ್ ಅವ್ರ ಹತ್ರ ಇದೆ. ಓಕೆ ಸರ್, ನೀವು ಕೇರಳದಿಂದ ಇಲ್ಲಿ ಬಂದಾಗ ಸುಮಾರು 25 ವರ್ಷಗಳ ಹಿಂದೆ ಇಲ್ಲಿ ಬಂದಿದ್ದೀರಾ. ನಿಮ್ಗೆ ಏನಾದ್ರು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿದೆ? ಬಹುಶಃ ನೀವು ಇವಾಗ ಸ್ಟೇಬಲ್ ಫ್ಲೂಯೆಂಟ್ ಆಗಿ ಕನ್ನಡ ಮಾತಾಡ್ತಿದ್ದೀರಾ. ಅಂದ್ರೆ ಆ ಟೈಮಲ್ಲಿ ನಿಮ್ಗೆ ಏನಾದ್ರು ಒಂದು ಪ್ರಾಬ್ಲಮ್ ಆಗಿ, ಇಲ್ಲ ಇಲ್ಲಿ ಸರ್ವೈವ್ ಆಗಕ್ ಆಗಲ್ಲ, ಇಲ್ಲಿ ಸರ್ವೈವ್ ಆಗಕ್ ಆಗಲ್ಲ ಅಂತ ಅನಿಸಿದ್ಯಾ ಏನಾದ್ರು? ಇದ್ರ ಬಗ್ಗೆ ಹೇಳ್ಬೋದು.
ಶೂರ್, ನನಗೆ ಕನ್ನಡ ಚಾಲೆಂಜ್ ಇದ್ದೇ ಇತ್ತು. ಯಾಕಂದ್ರೆ ನಾನು 26 ಇಯರ್ಸ್ ಕೇರಳದಲ್ಲೇ ಇತ್ತು. ಮಿಡಲ್ ಅಲ್ಲಿ ಎಲ್ಲೋ ಟ್ರಾವೆಲ್ ಮಾಡಿದೆ ಅಬ್ರಾಡಲ್ಲಿ. ಮೈಸೂರಿಗೆ ಬಂದ್ಮೇಲೆ ಕನ್ನಡ ಮಾತಾಡ್ಬೇಕಂದ್ರೆ ಸುಮಾರು ಎಕ್ಸ್ಪೀರಿಯನ್ಸ್. ಕೆಲವರು ಬಂದು ಹೊಡಿಯಕ್ಕೆಲ್ಲ ಬಂದಿತ್ತು, ಕನ್ನಡ ಮಾತಾಡಲ್ಲ.
ಹೌದು.
ಅವ್ರಿಗೆ ಆಕ್ಚುಲಿ ಕೌಂಟರ್ ಒಳಗೆ ನಾವು ಮಲಯಾಳ ಮಾತಾಡೋದು ಅವ್ರಿಗೆ ಬೇರೆ ಏನೋ ಅವ್ರನ್ನ ಇನ್ಸಲ್ಟ್ ಮಾಡಿದಂಗೆ ಫೀಲ್ ಆಗ್ತಾ ಇತ್ತು. ನಮ್ಗೆ ಬೇರೆ ಆಪ್ಷನ್ ಇರಲಿಲ್ಲ. ನಮ್ಮಲ್ಲಿ ಸಪೋರ್ಟ್ ಇರೋದು ಸ್ಟಾಫ್ಗಳು ಕೂಡ ಕೆಲವರು ಕನ್ನಡದವರು ಇತ್ತು. ನಾನು ಹೇಳ್ತಾ ಇಲ್ಲ, ಒಂದು ಆವಾಗ ನನ್ನ ಸ್ಟಾರ್ಟಿಂಗ್ ನನ್ನ ಪ್ರಕಾರ ಒಂದು 10 ಎಂಪ್ಲಾಯೀಸ್ ಏನೋ ಇತ್ತು ಎಲ್ಲ ಸೇರಿ, ನನ್ನ ಪಾರ್ಟ್ನರ್ ಎಲ್ಲ ಸೇರಿ. ಇಂಗ್ಲೀಷಲ್ಲಿ ಅಡ್ಜಸ್ಟ್ ಮಾಡ್ತಾ ಇತ್ತು, ಹಿಂದಿ ಕೂಡ ನನ್ಗೆ ಬರ್ತಾ ಇರಲಿಲ್ಲ. ಬಹಳ ಅದೊಂದು ಚಾಲೆಂಜ್ ಇತ್ತು. ಕನ್ನಡ ಇಲ್ಲಿ ಕಂಪಲ್ಸರಿ ಬೇಕು, ನಾವು ಹೇಗೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಇಲ್ಲಿ ಕನ್ನಡ ಗೊತ್ತಿಲ್ಲ ಅಂದ್ರೆ ಬಿಸ್ನೆಸ್ ಮಾಡಬೇಡ ಅಂದೇನೆ ಆ ಮಾತು ಲೆವೆಲ್ಗೆ ನಮ್ಮಲ್ಲಿ ಸುಮಾರು ಜನ ಹೇಳಿತ್ತು. ಒಂದ್ಸರಿ ನನ್ಗೊಂದು ಹೋಟೆಲ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತು, ಒಂದೆರಡು ಮೂರು ಅಂಗಡಿನೆಲ್ಲ ಎಕ್ಸ್ಪೀರಿಯನ್ಸ್ ಇತ್ತು.
ಹೇಗೆ ಕಲಿತಿದ್ದೀರಾ ಕನ್ನಡ?
ಕಲಿತಿದೆ ಕಂಪಲ್ಸರಿ. ನಾವು ಸಮುದ್ರದಲ್ಲಿ ನಮ್ಗೆ ಇದ್ ಮಾಡಕ್ಕೆ
ಈಜ್ಬೇಕಂತ
ಗೊತ್ತಿಲ್ಲ ಅಂದ್ರೆ ಹೆಂಗ ಇಟ್ರೆ ಹೆಂಗಾದ್ರೂ ಓಡ್ಕೊಂಡ್ ಬರುತ್ತಲ್ಲ, ಹಂಗಾಗಿದೆ ಆಕ್ಚುಲಿ. ಕನ್ನಡ ನಾನು ಕನ್ನಡದಲ್ಲಿ ಈಗ ನಾನು ಹೇಳ್ತಾ ಇದ್ದಲ್ಲ, ಕನ್ನಡ ಚೆನ್ನಾಗಿ ಮಾತಾಡ್ತೀನಿ, ಓದಕ್ ಬರಲ್ಲ.
ಇವಾಗ ನೀವು ನಿಮ್ಮ ಕಾರಲ್ಲಿ ಕೂಡ ಕನ್ನಡ ಸಾಂಗ್.
ಕನ್ನಡ ಸಾಂಗ್ ನಾನು ಹಾಕೊಂಡ್ಬಿಟ್ಟು ಇದ್ ಮಾಡ್ತಾ ಇದ್ದೆ.
ನಿಜವಾಗ್ಲೂ ಗ್ರೇಟ್ ಸರ್. ಅಂದ್ರೆ ಎಷ್ಟೋ ಜನ ಬರ್ತಾರೆ ಇವಾಗ, ಅಂದ್ರೆ ಊರಿಂದ ಊರಿಂದ ನಮ್ಮದೇ ದೇಶ, ಎಲ್ಲಿ ಹೋದ್ರೆ ಕೆಲವೊಂದ್ ಕಡೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗುತ್ತೆ ನಮ್ಗೆ.
ಅದಾದ್ರೆ
ಆದ್ರೆ ಅಲ್ಲಿ ಹೋದಾಗ ಆ ಲ್ಯಾಂಗ್ವೇಜ್ ನಮ್ದೇ ಅಂತ ತಿಳ್ಕೊಂಡು ಅದನ್ನ ಇಷ್ಟು ಫ್ಲೂಯೆಂಟ್ ಆಗಿ ಕಲಿಯೋದಿದೆಯಲ್ಲ, ಅದು it is not easy task.
Sure, ಅದೇನೆ ಈಗಲೂ ಕೆಲವರು ಈಗಲೂ ನನ್ನಷ್ಟು ಲಾಂಗ್ ಟೈಮ್ ಇರೋರು ಕೂಡ ಕನ್ನಡ ಸರಿಯಾಗಿ ಮಾತಾಡಲ್ಲ.
Great ಅದು.
ಪ್ರೊಡಕ್ಷನ್ ಅಲ್ಲಿ ಇದೆ, ಜಾರ್ಖಂಡ್ ಸೈಡ್ ಎಲ್ಲ ಅವ್ರು ಬಂದಿರೋದು, ಅವ್ರು ಜಾಸ್ತಿ ಕನ್ನಡ ಕಲಿಯಕ್ ಸಣ್ಣ ಪಟ್ಟ ಏನ್ ಮಾತಾಡ್ಬೇಕು ಅಷ್ಟೇ. ನನ್ಗೆ ಆಕ್ಚುಲಿ ಇಲ್ಲಿ ಬಿಸ್ನೆಸ್ ಮಾಡ್ಬೇಕಾದ್ರೆ ಕನ್ನಡ ಕಂಪಲ್ಸರಿ ಇರೋದ್ರಿಂದ ನನ್ಗೆ ಮೈಸೂರಲ್ಲಿ ನಾನು ಆಕ್ಚುಲಿ ಡೇ ಒನ್ ಇಂದಾನೆ ಫ್ಯಾಮಿಲಿ ಜೊತೆಲ್ಲೇ ಇದೆ.
ಅಂದ್ರೆ ಇವಾಗ ನಿಮ್ ಫ್ಯಾಮಿಲಿ ಎಲ್ಲ ಇಲ್ಲೇ ಫುಲ್ ಸೆಟಲ್ ಡೌನ್ ಆಗಿದೆ.
ಈಗ ಮನೆಯಲ್ಲೇ ಇಲ್ಲೇ ಮಾಡಿದೀನಿ. ಮಕ್ಕಳು 5 ಜನ ಮಕ್ಕಳಿದೆ, ಮಕ್ಕಳೆಲ್ಲರೂ ಇಲ್ಲೇ ಸ್ಕೂಲಲ್ಲಿ ಓದ್ತಾ ಇರೋದು.
ಈಗ ಅವರಿಗೂ ಕೂಡ ಕನ್ನಡದ ಬಗ್ಗೆ ಕನ್ನಡ ಮಾತಾಡ್ತಾರೆ,
ಶೂರ್ ಶೂರ್, ಅವರು ಕನ್ನಡ ಮೈಸೂರು ನಾನು ಹೇಳ್ತಾ ಮೈಸೂರು ಎಸ್ಪೆಷಲಿ ಕರ್ನಾಟಕದಲ್ಲಿ ಲ್ಯಾಂಗ್ವೇಜ್ ಅವ್ರಿಗೆ ಬಹಳ ಒಂಥರ ಲ್ಯಾಂಗ್ವೇಜ್ ಅವರು ಈಗಲೂ ಗಲಾಟೆ ನಡೀತಾ ಇದೆಯಲ್ಲ,
ಲ್ಯಾಂಗ್ವೇಜ್ ಒಂದು ಇಮೋಷನ್ ಇರುತ್ತೆ.
ಬಟ್ ಯೂಶಲಿ ಅದನ್ನ ನಾವು ಈಗ ಇಷ್ಟಪಡ್ತಾ ಇದ್ದೇವೆ.
ಸರ್, ನಿಮ್ಮ ಈ ಬಿಸ್ನೆಸ್ ಬಿಸಿ ಶೆಡ್ಯೂಲ್ ಅಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡ್ತೀರಾ? ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತೀರಾ?
ಫ್ಯಾಮಿಲಿಗೆ ನಾನು ಹೇಳ್ದಲ್ಲ, ವಿತೌಟ್ ಫ್ಯಾಮಿಲಿ ನಮಗೆ ಒಂದು ಡೇನು ಇಲ್ಲಿ ಇರಕ್ಕೆ ಆಗ್ತಾ ಇರಲಿಲ್ಲ. ಡೇ ಒನ್ನಿಂದ ನಮಗೆ ಫ್ಯಾಮಿಲಿ ಇತ್ತು ನನ್ನ ಜೊತೆನಲ್ಲಿ. ನಾನು ಇಲ್ಲಿ ಬರುವಾಗ ನಮ್ಗೆ ನನ್ನ ಎಲ್ಡರ್ ಸನ್ ಇತ್ತು, ಅವನು ವೈಫು ನನ್ನ ಜೊತೆಲಿತ್ತು. ನಾವೆಲ್ಲ ಎಂಜಾಯ್ ಮಾಡ್ತಾ ಇದ್ವಿ. ಫ್ಯಾಮಿಲಿ ಇರೋದಕ್ಕೆ ನಮಗೆ ರಿಲ್ಯಾಕ್ಸೇಷನ್ ಅದೇನೆ ಮೇನ್. ಈವ್ನಿಂಗ್ ಮನೆಗೆ ಹೋಗುವಾಗ ಅದು ಫ್ರೀ ಟೈಮ್. ನಂದು ಡೇ ಒನ್ ಇಂದ 9:30 to 10:30 timings ಇದೆ ಎಲ್ಲರಿಗೂ. ನಮ್ಗೊಂದು ಸಿಸ್ಟಮ್ ಇರಬೇಕು. ಸಿಸ್ಟಮ್ ಇಲ್ಲ ಅಂದ್ರೆ ಯಾವುದು ಈಗ ಫ್ಯಾಮಿಲಿ ಆಗಲಿ ಬಿಸ್ನೆಸ್ ಆಗಲಿ ಅದನ್ನ ನಮ್ಗೆ ಡೆವಲಪ್ ಮಾಡೋಕ್ಕಾಗಲ್ಲ. ಸಿಸ್ಟಮ್ ಡೇ ಒನ್ ಇಂದ ನಮ್ಗಿದೆ. ನನ್ನ ಲೈಫಲ್ಲೇ ಸಿಸ್ಟಮ್ ಬಿಲ್ಡಪ್ ಮಾಡಿದ್ದೀನಿ. ನನ್ನ ಫಾದರ್, ನನ್ನ ತಾಯಿ ಎಲ್ಲ ನಮ್ಗೆ ಎಲ್ಲದರಲ್ಲೂ ನಮ್ಗೆ ಆ ಗೈಡ್ಲೈನ್ ಕೊಡ್ತಾ ಇದ್ರು.
ಹೇಗೆ ಸರ್, ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ?
ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ನಮ್ದು ಅದೇ, ನಾನು ಮಾರ್ನಿಂಗ್ ನಾನು ಹೇಳ್ತಾ ಇದ್ದೆಲ್ಲ, ಇವನ್ ಮಕ್ಕಳನ್ನ ಕೂಡ ಸ್ಕೂಲಲ್ಲಿ ಇದು ಮಾಡಕ್ಕೆ ಮತ್ತೆ ಈಗಲೂ ನಾಲ್ಕು ಮಕ್ಕಳು ಸ್ಕೂಲ್ ಹೋಗ್ತಾ ಇದೆ, ಐದು ಜನನೂ ಹೋಗ್ತಾರೆ. ಈಗ ಮಗನು ಮುಂಬೈನಲ್ಲಿದೆ. ಅದಕ್ಕೂ ಕೂಡ ನಾನು ಬೆಳಿಗ್ಗೆ ವೈಫ್ಗೆ ಸಪೋರ್ಟ್ ಮಾಡ್ತೇನೆ. ಮತ್ತೆ ಆಲ್ಮೋಸ್ಟ್ ಟ್ರಾವೆಲ್ ಮಾಡಿದ್ದೀನಿ ಎಲ್ಲ ಕಡೆ, ಅಬ್ರಾಡ್ ಅದು ಇಲ್ಲ ವೆಕೇಶನ್ ಟೈಮಲ್ಲಿ. ಅದಕ್ಕೆಲ್ಲ ಟೀಮ್ ಇದೆ. ಈಗ ನಾನು ಟೀಮ್ ಬಿಲ್ಡಪ್ ಮಾಡಿದ್ದೀನಿ. ನಮ್ಮ ಟೀಮ್ಗೂ ಕೂಡ ನಾನು ಅದೇ ಹೇಳ್ತಾ ಇರೋದು, ವೀಕ್ಲಿ ಆಫ್ ಎಲ್ಲ ಕಂಪಲ್ಸರಿ ಕೊಡ್ತಾ ಇದೆ. ಈಗ ನಮ್ಮಲ್ಲಿ 400 ಸ್ಟಾಫ್ಗೂ ವೀಕ್ಲಿ ಆಫ್ ಎಲ್ಲ ಕಂಪಲ್ಸರಿ ಕೊಡ್ತಾ ಇದೆ. ರಿಲ್ಯಾಕ್ಸೇಷನ್ ಇಲ್ಲ ಅಂದ್ರೆ ನಮಗೆ ಲೈಫಲ್ಲಿ ಏನಿದೆ, ಲೈಫು ದೇವರು ಎಷ್ಟು ಕೊಟ್ಟಿರುತ್ತೆ ಅಷ್ಟು ಡೆಡ್ ಇರುತ್ತೆ. ಅಷ್ಟಾಗ ನಮಗೆ ಸಿಸ್ಟಮ್ ಬೇಕು ಎಲ್ಲದರಲ್ಲೂ. ಈಗ ಲೈಫ್ ಆಗಲಿ ಬಿಸ್ನೆಸ್ ಆಗಲಿ
ಸಿಸ್ಟಮ್ ಡಿಸಿಪ್ಲಿನ್ ಅಂದ್ರೆ ಮ್ಯಾನೇಜ್ ಮಾಡಿ.
ಹಾಗೆ ಆಗುತ್ತೆ.
Sir, at present how happy you are? ಅಂದ್ರೆ ನಿಮ್ಮ ಫೈನಲ್ ಡ್ರೀಮ್, ನಿಮ್ಮ ಲೈಫ್ ನ ಸ್ಟಾರ್ಟಿಂಗ್ ಜರ್ನಿಗೂ ಈಗ ಕಂಪೇರ್ ಮಾಡಿದ್ರೆ ಎಷ್ಟು ಖುಷಿ ಇದೆ?
ಫೈನಲ್ ಡ್ರೀಮ್ ಅಂದ್ರೆ
ಏನೋ ಅಚೀವ್ ಮಾಡಿದಂತ ಖುಷಿ ಇದೆ?
ಹೇಳಿ ಖುಷಿ ಇದ್ದೇ ಇದೆ. ಯಾಕಂದ್ರೆ ಫ್ಯಾಮಿಲಿ ರಿಲ್ಯಾಕ್ಸೇಷನ್ ಇದೆ. ಜಾಸ್ತಿ ಪ್ರೆಷರ್ ಕೊಡಲ್ಲ ನಾನು. ಯಾವುದು ಏನ್ ಇಶ್ಯೂಸ್ ಬರಲಿ ನಾನು ಜಾಸ್ತಿ ಲೈಫ್ ಕೊಡೋದೇ ಇಲ್ಲ. ಕೂಲಾಗಿರುತ್ತೆ. ನನ್ನ ಸ್ಟಾಫ್ಗಳು ಕೇಳ್ತಾರೆ, ಸರ್ ಇಷ್ಟು ಇಷ್ಟು ಇದ್ರೆ ನೀವು ಕೂಲಾಗಿರುತ್ತೆ. ಹಂಗಿದ್ರೆ ನನ್ಗೆ ಮ್ಯಾನೇಜ್ ಮಾಡೋಕ್ಕಾಗುತ್ತೆ. ಡ್ರೀಮ್ ಅಂದ್ರೆ ಡ್ರೀಮ್ ಇತ್ತು. ನಾನು ಆಕ್ಚುಲಿ ಸ್ಟಾರ್ಟ್ ಮಾಡುವಾಗ ನಮ್ಗೆ ಇಷ್ಟೊಂದು ಔಟ್ಲೆಟ್ ಬರುತ್ತೆ, ಇಷ್ಟೊಂದು ಆಗುತ್ತೆ, ನಮ್ಗೆ ಏನು ಪ್ರೊಡಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಒಳ್ಳೆ ನಿಯತ್ತಿದೆ ನನ್ಗೆ. ಒಳ್ಳೇದು ಕೊಟ್ರೆ ದೇವರು ಒಳ್ಳೇದು ನಮ್ಗೆ ಬಂದೇ ಬರುತ್ತೆ. ಅದೊಂದು ವಿಶ್ವಾಸ ಇದೆ, ಒಂದು ಟ್ರಸ್ಟ್ ಇದೆ.
ಆಲ್ the best, ಒಳ್ಳೇದಾಗಲಿ. ಇನ್ನು ನಿಮ್ಮ ಈ ಬಿಸ್ನೆಸ್ ನ್ಯಾಷನಲ್ ಲೆವೆಲ್ ಬೆಳೀತಾ ಇದೆ, ಇಂಟರ್ನ್ಯಾಷನಲ್ ಲೆವೆಲ್ ಬೆಳೆಯುತ್ತೆ ಅಂತ ಹೇಳ್ತೀನಿ. ಸರ್, ಹಾಗೆ ಒಬ್ಬ ಮಗನ ತಂದೆಯಾಗಿ ಈ ಯಂಗ್ ಜನರೇಷನ್ಗೆ ಫೈನಲ್ ಆಗಿ ಏನ್ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ? ಈ ತರದ ಒಂದು ಬಿಸ್ನೆಸ್ ಅವರದೇ ಏನಾದ್ರು ಒಂದು ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾವ ತರ ಅವ್ರಿಗೆ ಎಂಟ್ರಿ ಕೊಡ್ಬೇಕು ಅಥವಾ ಯಾವ ತರದ ಒಂದು ಲೈಫ್ ಸಿಸ್ಟಮ್ ಅವ್ರು ಮೇಂಟೈನ್ ಮಾಡಿದ್ರೆ ಸಕ್ಸಸ್ ಆಗ್ಬೋದು? ಫೈನಲ್ ಆಗಿ ಈ ಒಂದು ಯಂಗ್ ಜನರೇಷನ್, ನನ್ನ ಯೂಟ್ಯೂಬ್ ನೋಡ್ತಾ ಇರುವಂತ, ನನ್ನ ಚಾನಲ್ ನೋಡ್ತಾ ಇರುವಂತ ಎಷ್ಟೋ ಯಂಗ್ ಮೈಂಡ್ಸ್ ಇದೆ ಅಥವಾ ಜನರಿಗೆ ಏನ್ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ?
ಬಿಸ್ನೆಸ್ ಅಷ್ಟು ಈಸಿ ಅಲ್ಲ. ಬಿಸ್ನೆಸ್ ಅಲ್ಲಿ ಸ್ವಲ್ಪ ನಿಯತ್ತಿರ್ಬೇಕು. ನಾವು ಏನು ಇದು ಅಲ್ಟಿಮೇಟ್ಲಿ ಮನಿ ರಿಲೇಟೆಡ್ ಆಗಬಾರ್ದು. ಮನಿ ನೆಕ್ಸ್ಟ್ ಬೈ ಪ್ರಾಡಕ್ಟ್ ಆಗ್ಬೇಕು. ನಮ್ದೇನ್ ವರ್ಕ್ ಇರುತ್ತೆ, ವರ್ಕ್ ಬೈ ಪ್ರಾಡಕ್ಟ್ ಮನಿ ಬರಬೇಕು. ನಾವು ಕರೆಕ್ಟಾಗಿ ವರ್ಕ್ ಮಾಡಿದ್ರೆ ಮನಿ ಬಂದೇ ಬರುತ್ತೆ. ಅದರ ರಿಸಲ್ಟ್ ಹಂಗಿರುತ್ತೆ.
ಎಸ್ಪೆಷಲಿ ನಮ್ದು ಫುಡ್ ಇಂಡಸ್ಟ್ರಿ ಸ್ವಲ್ಪ ಟಫ್ ಇದೆ. ಅದೇನಿದೆ ಇಲ್ಲಿ ಈಗ ಮೊದಲ ತರ ಅಲ್ಲ, ಏನ್ ನಾಲೆಜ್ ಬೇಕಾದ್ರೆ ನಮ್ಮ ಕೈಯಲ್ಲಿದೆ. ನಾನು ಅದೇ ನಮ್ಮ ಸ್ಟಾಫ್ಗಳಿಗೆ ಹೇಳ್ತಾ ಇರೋದು, ಗೂಗಲ್ ಅಲ್ಲಿ, ಮೆಟಾದಲ್ಲಿ ಈಗ ನಾವು ಏನ್ ಕೇಳಿದ್ರೂ ಅದ್ರದ್ದು ರಿಸಲ್ಟು, ಅದ್ರದ್ದು ಡೀಟೇಲ್ಸ್, ಇನ್ಫಾರ್ಮೇಶನ್ ಎಲ್ಲ ಬರುತ್ತೆ. ಹಳೆ ತರ ಇರೋ ಕಾಲ ಇನ್ನೂ ಜನರೇಷನ್ಗೆ ಒಳ್ಳೇದು. ಅದನ್ನ ಅದ್ ಮಟ್ಟಿಗೆ ಯಾವ ಬಿಸ್ನೆಸ್ ಆಗಲಿ, ಒಂದು ಸ್ಮಾಲ್ ಟೀ ಅಂಗಡಿ ಆದರೆ ಅದಕ್ಕೂ ಒಂದು ಪ್ರೊಸೀಜರ್ ಇರಬೇಕು, ಕರೆಕ್ಟಾಗಿ ಟೈಮಿಂಗ್ಸ್ ಇರಬೇಕು, ಕರೆಕ್ಟಾಗಿ ನಿಯತ್ತಲ್ಲಿ ಪ್ರಾಡಕ್ಟ್ ಕೊಡಬೇಕು, ಕ್ವಾಲಿಟಿ ಅಶ್ಯೂರ್ ಆಗಬೇಕು, ಹೈಜಿನಿಕ್ ಏನಿದೆ ಆಸ್ ಅ ಗವರ್ಮೆಂಟ್ ರೂಲ್ಸ್ ನಾವು ಅದನ್ನ ಕರೆಕ್ಟಾಗಿ ಇದು ಮಾಡಬೇಕು, ಮೇಂಟೈನ್ ಮಾಡಬೇಕು, ಫಾಲೋ ಮಾಡಬೇಕು.
ಫಾಲೋ
ಹಂಗೆಲ್ಲ ಮಾಡಿದ್ರೆ ಸಕ್ಸಸ್ ಆಗುತ್ತೆ.
ಸಕ್ಸಸ್ ಆಗುತ್ತೆ.
ಮತ್ತೆ ಜನರೇಷನ್ ಈಗ ಸುಮಾರು ಜನ ಅವ್ರದ್ದು ಅವ್ರದ್ದಾಗೆ ಡ್ರೀಮ್ಸ್ ಇರುತ್ತೆ. ಸ್ವಲ್ಪ ಇದರಲ್ಲಿ ಪ್ಯಾಷನ್ ಇದ್ರೆ ನಮ್ಮ ಇಂಡಸ್ಟ್ರಿ ಸ್ವಲ್ಪ ಡೆವಲಪ್ ಮಾಡಕ್ಕೆ ಈಸಿ.
ಪ್ಯಾಷನ್ ಹಿಂದೆ ಹೋಗಿ ಡೆಡಿಕೇಶನ್ ಇದ್ರೆ ಸಕ್ಸಸ್ ಆಗುತ್ತೆ.
ಯಾವ ಯಾವ ಇಂಡಸ್ಟ್ರಿ ಈಗ ರೆಸ್ಟೋರೆಂಟ್ ಆಗ್ಲಿ, ಪ್ಯಾಷನ್ ಮೇಲೆ ಹೋಗುತ್ತೆ. ಕೆಲವರು ಬೋಟಿಗೆ ಹೋಗುತ್ತೆ, ಕೆಲವರು ಬೇರೆ ಬೇರೆ ಬೇರೆ. ಅದಕ್ಕೂ ಅದೇ ಅದನ್ನ ಡಿಸಿಪ್ಲಿನ್ ಇರಬೇಕು, ಒಂದು ನಿಯತ್ ಇರಬೇಕು.
ಡಿಸಿಪ್ಲಿನ್. ಸರ್, ಈಗ ಕ್ರಿಸ್ಮಸ್ ಬರ್ತಾ ಇದೆ. ನಿಮ್ದು ಸುಮಾರು ವರ್ಷಗಳಿಂದ, ಅಂದ್ರೆ ಒಂದು 14 ವರ್ಷಗಳಿಂದ ಕೇಕ್ ಮೇಳಗಳೆಲ್ಲ ನಡೀತಾ ಇದೆ.
ನಡೀತು.
ಅದು ತುಂಬಾ ಫೇಮಸ್. ಈಗ ಮಹಾರಾಜ ಕಾಲೇಜಲ್ಲಿ ನಡೀತಾ ಇದೆ ಅಂತ ಸುದ್ದಿ ಸರ್.
ಗೃಹಶೋಭಾ ಜೊತೆನಲ್ಲಿ ಮಾಡ್ತಾ ಇದ್ದೆ.
ನಿಮ್ದು ಒಂದ್ಸಲ ಗಿನ್ನಿಸ್ ರೆಕಾರ್ಡ್ ಏನೋ ಆಗಿತ್ತು ಕೇಕ್ ಅಲ್ಲಿ, ಅಥವಾ ಏನೋ ಒಂದು ರೆಕಾರ್ಡ್ ಏನೋ.
ಗಿನ್ನಸ್ ರೆಕಾರ್ಡ್ ಆಗಿಲ್ಲ. ಆಕ್ಚುಲಿ ನಾವು ಮೈಸೂರಲ್ಲಿ 14 ಇಯರ್ಸ್ ಇಂದ ಗೃಹಶೋಭಾ ಎಕ್ಸಿಬಿಷನ್, ಅವರು ಅವ್ರದ್ದೊಂದು ಲೀಡಿಂಗ್ ಎಕ್ಸಿಬಿಟರ್ಸ್ ಬ್ಯಾಂಗ್ಳೂರಿಗೆ. ಅವರು ಅವ್ರ ಜೊತೆ ಟೈಅಪ್ ಆಗ್ಬಿಟ್ಟು ಎಕ್ಸ್ಕ್ಲೂಸಿವ್ಲಿ dolphin. ನಾವು ಆಲ್ಮೋಸ್ಟ್ ದೊಡ್ಡ ದೊಡ್ಡ ಕೇಕ್ಗಳು ಮಾಡ್ಕೊಂಡ್ ಬಂದಿದ್ದೀನಿ. Even Mysuru palace, London bridge, Vidhana Soudha ಎಲ್ಲ ಹ್ಯೂಜ್ ಕೇಕ್ಸ್ ಗಳು ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಆಲ್ಮೋಸ್ಟ್ 14 ಇಯರ್ಸ್ ಇಂದ ಆಲ್ಮೋಸ್ಟ್ ಎಲ್ಲ ಮಾಡೆಲ್ಗಳು ಯೂನಿವರ್ಸಲ್ ಲೆವೆಲ್ ಇರೋದು, ಇಂಡಿಯಾದಲ್ಲಿರೋದು. ಪರ್ಟಿಕ್ಯುಲರ್ ಆಗಿ even last time seven wonders ಮಾಡಿದೀನಿ, ಮಾಡ್ಕೊಂಡ್ ಬರ್ತಾ ಇದೆ. ಅದು ಒಂದು 2 ಲ್ಯಾಕ್ಸ್ ಕ್ರೌಡ್ ಬರುತ್ತೆ. ಅದೊಂದು ನಮ್ಗೆ ಪಬ್ಲಿಸಿಟಿ ಆಗುತ್ತೆ, ಜನನೂ ಖುಷಿ ಪಡ್ತಾ ಇದೆ. ಅಲ್ಲಿ ಸೇಲ್ ಕೌಂಟರ್ ಕೂಡ ಇರುತ್ತೆ. ಯಾಕಂದ್ರೆ ಎಸ್ಪೆಷಲಿ ಕ್ರಿಸ್ಮಸ್, ನ್ಯೂ ಇಯರ್ ಆ ಟೈಮಲ್ಲಿ ಅದಾಗುತ್ತೆ.
ಏನಾದ್ರು ಆಫರ್ ಕೊಡ್ತೀರಾ ಇವಾಗ ಏನಾದ್ರು ಆಫರ್?
ಈಗ ನಮ್ದು 25th years anniversary ಆಗ್ತಾ ಇರೋದ್ರಿಂದ ಒಂದು ಮೆಗಾ ಬಂಪರ್ ಆಫರ್ ಬಿಟ್ಟಿದೆ ನಮ್ಮಲ್ಲಿ. ಅದೇ ಎಲ್ಲ ಔಟ್ಲೆಟ್ ಕೂಡ ಇದೆ. ಪರ್ಚೇಸ್ ಮೇಲೆ ಎವ್ರಿ ₹500 ಪರ್ಚೇಸ್ ಮೇಲೆ ಕೂಪನ್ ಕೊಡ್ತಾ ಇದೆ.
ಕೂಪನ್ ಸಿಗುತ್ತೆ.
ಅದ್ರಲ್ಲಿ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಮೂರು ಓಲಾ ಸ್ಕೂಟರ್ ಕೊಡ್ತಾ ಇದೆ, ಆಪಲ್ ಐಫೋನ್ ಇದೆ, ಸ್ಯಾಮ್ಸಂಗ್ ಫೋನ್ ಇದೆ, ಮತ್ತೆ ವಂಡರ್ಲಾ ಪ್ಯಾಕೇಜ್ ಇದೆ ಫ್ಯಾಮಿಲಿಗೆ ಒಂದು 10 ಮೆಂಬರ್ಸ್ಗೆ.
ಓಕೆ,
ಕಸ್ಟಮರ್ ಜೊತೆಲಿ ಅದೇ ಒಂದು ಏನಾದ್ರೆ ನಾವು ಇಷ್ಟು ಅವರ ಸಪೋರ್ಟ್ ಇಂದ ನಾವು ಈ ಲೆವೆಲ್ಗೆ ಬಂದಿರೋದು.
ರಿಲೇಶನ್ಶಿಪ್.
ಅವ್ರಿಗೆ ಏನಾದ್ರೂ ಕೊಡೋದು 25th year anniversary ಮಾಡ್ತಾರಿಂದ ಹಂಗೆ ಒಂದು ಪ್ಲಾನ್ ಮಾಡಿದೀನಿ. ಎಲ್ಲರೂ ಎಂಜಾಯ್ ಮಾಡಿ.
ಬಹುಶಃ ನಾನು ಕೇಳಿದ ಮಟ್ಟಿಗೆ ಇದೇ ಒಂದು ಬೇಕರಿ ಇಂಡಸ್ಟ್ರಿಯಲ್ಲಿ 25 ಇಯರ್ಸ್ ತನಕ ಬೆಳೆದು ಅದರಲ್ಲಿ ಒಂದು ಆಫರ್ ಇಟ್ಟು ಕಸ್ಟಮರ್ಗೆ ಈ ತರದ ಬಂಪರ್ ಪ್ರೈಸ್ ಅನ್ನ ಕೊಡ್ತಾ ಇರೋದು, ಬಹುಶಃ ಇದೆಲ್ಲ ಗೋಲ್ಡ್ ಶಾಪ್ ಅಲ್ಲೆಲ್ಲ ನೋಡಿದಿದೆ, ಅದು ದೊಡ್ಡ ದೊಡ್ಡ ಫರ್ನಿಚರ್ ಶಾಪ್ ಅಲ್ಲಿ ಅಥವಾ ಮಾಲ್ಗಳೆಲ್ಲ ನೋಡಿದಿದೆ. ಬಹುಶಃ ಬೇಕರಿಯಲ್ಲಿ ಇಂಥ ಒಂದು ಆಫರ್ ಇಟ್ಟು ಕಸ್ಟಮರ್ ರಿಲೇಷನ್ಸ್ ಅನ್ನ ಬಿಲ್ಡ್ ಮಾಡೋದಿದೆಲ್ಲ, it's really great. Anyway, thank you so much sir, ನಿಮ್ಮ ಅಷ್ಟು ಬಿಸಿ ಶೆಡ್ಯೂಲ್ ಅಲ್ಲಿ ನಮಗೆ ಟೈಮ್ ಕೊಟ್ಟಿರೋದಕ್ಕೆ.
Thank you.
ಅಂಡ್ ನಿಮ್ಮ ಬಿಸ್ನೆಸ್ ಇನ್ನಷ್ಟು ಸಕ್ಸಸ್ ಆಗಲಿ, ಇನ್ನಷ್ಟು ಜನರಿಗೆ ನಿಮ್ಮ ಒಂದು ಈ ಡಿಸಿಪ್ಲಿನ್ ಲೈಫ್ ಅವರಿಗೆ ಸ್ಫೂರ್ತಿ ಆಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶ್ ಮಾಡ್ತೀನಿ. ಒಂದಷ್ಟು ಜನರ ಕುಟುಂಬಗಳಿಗೆ ಅನ್ನದಾತರಾಗಿದ್ದೀರಾ. ನಿಮ್ಗೆ ದೇವರು ಒಳ್ಳೇದ್ ಮಾಡ್ಲಿ. Thank you so much. And ನಿಮ್ಮ ಅಮೂಲ್ಯವಾದ ಮಾತು ಎಷ್ಟೋ ಯಂಗ್ ಮೈಂಡ್ಸ್ ಗಳಿಗೆ ಪ್ರೇರಣೆ ಆಗ್ಬೋದು ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ನಮಗೂ ಇರ್ಲಿ. Thank you, thank you.
Thank you.
ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಫೀಲ್ಡ್ ಅಲ್ಲಿ ಒಂದು ಡೆಡಿಕೇಶನ್, ಪ್ಯಾಷನ್, ಅದರ ಜೊತೆ ನಮ್ಮದೇ ಆದಂತ ಒಂದು ಡಿಸಿಪ್ಲಿನ್ ಇದ್ರೆ ಹೇಗ್ ಬೇಕಾದ್ರೂ ಲೈಫ್ ಅಲ್ಲಿ ಸಕ್ಸಸ್ ಆಗ್ಬೋದು ಅನ್ನೋದನ್ನ ಮೊಹಮ್ಮದ್ ನಿಜಾರ್ ಸರ್ ಅವರು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಇವತ್ತೊಂದು ಸಣ್ಣ ಶಾಪ್ ಇಂದ ಹಿಡಿದು 21 ಬ್ರಾಂಚ್ ವರೆಗೆ ತನ್ನ ಬ್ರ್ಯಾಂಡ್ ಅನ್ನ ಬಿಲ್ಡ್ ಮಾಡೋದು ಅಷ್ಟೊಂದು ಈಸಿ ಟಾಸ್ಕ್ ಅಲ್ಲ. ಬಹುಶಃ ಇಂಥವರ ಸಾಧನೆ, ಇಂಥವರ ಮಾತು ಇನ್ನಷ್ಟು ಜನರಿಗೆ ಸ್ಫೂರ್ತಿ ಆಗ್ಲಿ, ಇನ್ನಷ್ಟು ಯಂಗ್ ಮೈಂಡ್ಸ್ ಗಳಿಗೆ ಸ್ಫೂರ್ತಿ ಆಗ್ಲಿ ಅಂತ ಹೇಳ್ತಾ, ಇನ್ನಷ್ಟು ಸಾಧಕರ ಯಶೋಗಾಥೆಯನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನ ಮಾಡ್ತೇನೆ. ನಿಮ್ಮ ಬೆಂಬಲ ಇರಲಿ, ನಿಮ್ಮ ಸಪೋರ್ಟ್ ಇರಲಿ. ಏನೇ ಸಜೆಷನ್ ಇದ್ರು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.